ನಮಸ್ಕಾರ ವೀಕ್ಷಕರೇ, ಇದು ನೀವು ನೋಡುತ್ತಿರೋದು ಮಧುಗಿರಿ ಬೆಟ್ಟ. ಸ್ವಲ್ಪ ಮೇಲೆ ಹತ್ತಿ ಬಂದಿದ್ದೀವಿ. ಇದು ಎರಡನೇ ಸತಿ. ಫಸ್ಟು ಬಂದಾಗ ಮೇಲುಗಡೆ ಕಲ್ಯಾಣಿ ಹತ್ತಿರ ಹೋಗಿ ಬಂದ್ವಿ. ಕಲ್ಯಾಣಿ ಹೋಗೋಕ್ಕಾಗಲಿಲ್ಲ. ಕಲ್ಯಾಣಿ ಅಂದರೆ ಮೇಲೆ ಇದು ಹೋಗೋ ಸ್ಟೆಪ್, ಅದು ಮೇಲೆ ಹೋಗಬೇಕು. ಅಲ್ಲಿಂದ ಫುಲ್ ಸಿಟಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಇಳಿಯೋ ಸ್ಟೆಪ್ಪು, ಇದೇ ಬರೋ ದಾರಿ ಮೇಲೆ ಮೇಲ್ಗಡೆ ಹತ್ತಿ ಹೋಗಬೇಕು ಬೆಟ್ಟ. ನಾವು ಹೋಗಿ ಬರ್ತಾ ಇದ್ದೀವಿ. ಮಧುಗಿರಿ ಬೆಟ್ಟ ಇದು.
ಫೋಟೋಲ ವಿಡಿಯೋಲ ಚಕ್ಕರ್ಮ. ಅಯ್ಯೋ.
ಇದು ಇಳಿಯೋ ದಾರಿ.
पाछोड़े आते हैं।
ನಾವು ಹೋಗಿ ಬಂದುಬಿಟ್ಟಿದ್ದೀವಿ ಮೇಲ್ಗಡೆ. ಹೋ ಬೆಳಗ್ಗೆ ಒಂದು ಐದು ಗಂಟೆಗೆ ಮೇಲೆ ಹತ್ತಕ್ಕೆ ಶುರು ಮಾಡಿದ್ರೆ ಒಂದು ಗಂಟೆವರೆಗೂ ಹೋಗಿ ಸೇರ್ಬೋದು.
आज सी कैमरा करता तर हम तो बंडा दे दे।
ಒಂದು ಗಂಟೆ ಎರಡು ಗಂಟೆವರೆಗೂ ಹೋಗಿ ಸೇರ್ಬೋದು ಮೇಲೆ.
एक बंडा रखी था मधगिरी पहाड़ आ।
ಇಳಿಯೋದು ಸ್ವಲ್ಪ ಈಸಿ, ಆದರೆ ಹತ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟ. ಎಂಟ್ರೆನ್ಸ್ ಮೇಲೆ ಹೋಗಬೇಕು. ಒಂದೇ ಬಂಡೆಯ ಸೆಲೆ ಇದು ಮಧುಗಿರಿ ಬೆಟ್ಟ ಅಂದರೆ. ಒಂದೇ ಬಂಡೆ ಅದು, ದೊಡ್ಡ ಸೆಲೆ.